ಇನ್ನು Mandya ದಲ್ಲಿ ಈ ಬಾರಿಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ನಡೆದಿದೆ. ಆದರೆ ಮೂರನೇ ದಿನವಾದ ಇಂದು ಪ್ರಗತಿಪರರು ಸಮ್ಮೇಳನದಲ್ಲಿ ಬಾಡೂಟ ಹಂಚಿದ್ರು. ಇದು ಕೆಲಕಾಲ ವಾಗ್ವಾದ ಜಟಾಪಟಿಗೆ ಕಾರಣವಾಗಿತ್ತು.
ಒಂದು ಕಡೆ ಸೊಪ್ಪಿನ ಸಾಂಬಾರ್, ಅನ್ನ, ರಸಂ, ಬಾದುಷಾ, ಮಜ್ಜಿಗೆ, ಸಂಡಿಗೆ, ಇನ್ನೊಂದು ಕಡೆ ರಾಗಿ ಮುದ್ದೆ, ಕೋಳಿ ಸಾರು, ಚಿಕನ್ ಕಬಾಬ್, ಮೊಟ್ಟೆ. ಇದು Mandya ದಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂರನೇ ದಿನ ಕಂಡುಬಂದ ದೃಶ್ಯ. ಈ ಬಾರಿಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಹು ಚರ್ಚೆಯ ವಿಷಯವಾಗಿದ್ದು ಸಸ್ಯಾಹಾರ ಮತ್ತು ಮಾಂಸಾಹಾರದ ಬಗ್ಗೆ. ಸಮ್ಮೇಳನ ಆರಂಭಕ್ಕೂ ಮೊದಲೇ ಈ ವಿಚಾರ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಬಾಡೂಟ ಪ್ರಿಯರು ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ವ್ಯವಸ್ಥೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ಆದರೆ ಆಯೋಜಕರು ಇದಕ್ಕೆ ಸೊಪ್ಪು ಹಾಕಿರಲಿಲ್ಲ. ಹೀಗಾಗಿ ಇಂದು ಪ್ರಗತಿಪರರೆಲ್ಲ ಸೇರಿ ತಾವೇ ಬಾಡೂಟ ತಯಾರಿಸಿಕೊಂಡು ಸಾಹಿತ್ಯ ಸಮ್ಮೇಳನದಲ್ಲಿ ಹಂಚಲು ಬಂದಿದ್ರು. ಪ್ರಗತಿಪರರು ಸಮ್ಮೇಳನದ ಊಟ ವಿತರಣೆ ಕೌಂಟರ್ನಲ್ಲಿ ಸಾಹಿತ್ಯಾಭಿಮಾನಿಗಳಿಗೆ ಬಾಡೂಟ ಹಂಚಲು ಮುಂದಾಗ್ತಿದ್ದಂತೆ ಪೊಲೀಸರು ಬಾಡೂಟವನ್ನು ವಶಕ್ಕೆ ಪಡೆಯಲು ಯತ್ನಿಸಿದರು. ಈ ವೇಳೆ ಪ್ರಗತಿಪರರು ಪೊಲೀಸರ ನಡುವೆ ಜಟಾಪಟಿಯೇ ನಡೆದು ಹೋಯಿತು. ಊಟದಲ್ಲಿ ತಾರತಮ್ಯ ಮಾಡಬಾರದು ಅನ್ನೋದು ಪ್ರಗತಿಪರರ ವಾದವಾಗಿತ್ತು.
ಎಲ್ಲ ಜನ ತಿಂತಕ್ಕಂಥ ಪ್ರೋಟೀನ್ ಯುಕ್ತ ಆಹಾರವನ್ನು ಕೊಡಬೇಕು, Mandya ಜಿಲ್ಲೆಯ ಸಂಸ್ಕೃತಿಯನ್ನು ಎತ್ತಿಡಿಬೇಕು ಅಂತೇಳಿ ನಾವೇನು ಆಗ್ರಹ ಮಾಡಿದ್ವಿ, ಆ ಆಗ್ರಹಕ್ಕೆ ಸೊಪ್ಪು ಹಾಕದೆ ತಳ್ಕೊಂಡು ತಳ್ಕೊಂಡು ಬಂದದ್ರ ಪರಿಣಾಮವಾಗಿ ಇವತ್ತು ನಾವೇ ಕೊಡ್ತಕ್ಕಂಥ ಒತ್ತಡಕ್ಕೆ ಒಳಗಾಗಿದ್ದೀವಿ. ನಾವು ವಿತರಿಸ್ತಾ ಇದ್ದೀವಿ, ಜನ ಅದ್ಭುತವಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ.
ಸಾಹಿತ್ಯವೇ ಬೇರೆ, ಊಟವೇ ಬೇರೆ ಅನ್ನೋಂಥ ತಾರತಮ್ಯನೂ ಮಾಡಬಾರ್ದು. ಎಲ್ಲವೂ ಇದ್ರ ಜೊತೆಗೂಡ ಇರೋಂಥದ್ದು. ಮನುಷ್ಯನ ಬದುಕಿನ ಜೊತೆನಿರೋಂಥದ್ದೇ ಸಂಸ್ಕೃತಿ, ಸಾಹಿತ್ಯ, ಇದೆಲ್ಲವೂ ಮಿಳಿತ ಆಗಿರೋಂಥದ್ದು. ಹಂಗಾಗಿ ಅದು ಆ ಥರ ಭಿನ್ನವಾಗಿ ಯೋಚನೆ ಮಾಡೋದೇ ತಪ್ಪು ಅನ್ನೋದು ನನ್ನ ಅಭಿಪ್ರಾಯ.
ಆದರೆ ಇಷ್ಟಕ್ಕೆ ಸುಮ್ಮನಾಗದ ಪ್ರಗತಿಪರರು ವಾಗ್ವಾದದ ನಂತರ ಬಾಡೂಟ ವಿತರಿಸಿದರು. ಮಾಂಸದೂಟ ಸವಿಯಲು ಮಾಂಸಾಹಾರ ಪ್ರಿಯರು ಮುಗಿಬಿದ್ರು. ಕೆಲವರು ಬಾಡೂಟದ ಅವಶ್ಯಕತೆ ಇರಲಿಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮ್ಮ ಅಖಿಲ ಭಾರತ ಕನ್ನಡ ಸಮ್ಮೇಳನನ ಅಟೆಂಡ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನ್ ವೆಜ್ ಊಟ ಹಂಚೋದು ನೆಸೆಸಿಟಿ ಇರಲಿಲ್ಲ ಅನ್ನೋದು ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ. ಯಾಕಂದರೆ ಇಲ್ಲಿ ತುಂಬ ಜನರು ಸಾಹಿತ್ಯ ಪ್ರೇಮಿಗಳು ವೆಜ್ ತಿನ್ನೋರು ಇರ್ತಾರೆ, ನಾನ್ ವೆಜ್ ತಿನ್ನೋರು ಇರ್ತಾರೆ. ಎಲ್ರಿಗೂ ಸಹ ಇರುಸು ಮುರುಸಾಗೋದು ಬೇಡ. ಇದೊಂದು ಸಾಮೂಹಿಕ ಕಾರ್ಯಕ್ರಮವಾಗಿರೋದ್ರಿಂದ it's better ವೆಜ್ಜೇ ಇದ್ದಿದ್ರೆ ಒಳ್ಳೇದಾಗ್ತಿತ್ತು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಒಟ್ನಲ್ಲಿ ಕೊನೆಯ ದಿನದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ವಿಚಾರ ಜಟಾಪಟಿಗೆ ಕಾರಣವಾಗಿತ್ತು. ಮುಂದಿನ ವರ್ಷ ಬಳ್ಳಾರಿಯಲ್ಲಿ ಸಾಹಿತ್ಯ ಸಮ್ಮೇಳನ ಆಯೋಜಿಸಲಾಗಿದೆ. Bureau report, T V nine.